ಏ ಯಾರಮ್ಮ, ಯಾರು ಒಳಗಡೆ? ಓ, ಯಾರು ನೀವು? ನಾನು ನಿಮ್ಮ ಮನೆ ಓನರ್ ಕಣವೇ. ಆಂಟಿ, ತಪ್ಪು ತಿಳ್ಕೊಬೇಡಿ. ಯಾರು ಬೇರೆ ಇದ್ರಲ್ಲ ನಿಮ್ಮ ಮನೇಲಿ? ನನ್ನ ಸೊಸೆ ಅವಳು, ನಂದು ಮನೆ ಇದ್ದು ಅವಳ್ದಲ್ಲ. ನೋಡು, ಬಾಡಿಗೆ ಕೊಡ್ಬೇಕಾದ್ರೆ ನನ್ನ ಕೈ ಕೊಡ್ಬೇಕು, ಸರಿಯಾ? ನಾನು ಇತ್ತೀಚಿನ ನನ್ನ ಮಗಳ ಮನೆಗೆ ಹೋಗಿದ್ದೆ, ಅದಕ್ಕೆ ಅವಳು ಬಾಡಿಗೆ ಕೊಟ್ಟವಳೆ ಅಂದ್ಬಿಟ್ಟು ಅವಳ್ದೇನಲ್ಲ ಇದು, ನಾನು ಕಟ್ಟಿರೋ ಮನೆ. ಏನೋ ಬಾಡಿಗೆ ಗಿಡಿಗೆ ನಾನು ಕೊಡ್ಬೇಕು, ಸರಿಯಾ? ಸರಿ ಆಂಟಿ, ಆಯ್ತು. ಕೊಡ್ತೀನಿ ನಿಮಗೆ. ಎಷ್ಟು ಜನ ಇದ್ದೀರಿ ಆಂಟಿ? ನಮ್ಮನೆ ನಾನು, ನಮ್ಮಮ್ಮ. ಮದುವೆ ಆಗಿದ್ದದ? ನಿಮ್ಮ ಅಪ್ಪ ಇಲ್ವಾ ಆಂಟಿ? ನಮ್ಮ ಅಪ್ಪ ಎಲ್ಲ ಹೋಗವ್ರೆ, ಬಂದಿಲ್ಲ. ಏನಂಗಂದ್ರೆ ಅರ್ಥ? ನಮ್ಮ ಊರಲ್ಲಿ ಇಲ್ಲ ಆಂಟಿ, ಎಲ್ಲ ದೂರದಲ್ಲಿ ಕೆಲಸ ಮಾಡೋದು. ನೀನು ಮದುವೆ ಆಗತ್ತೆ ತಾನೇ? ನಿನ್ ಗಂಡ ಇಲ್ಲ? ನನ್ನ ಗಂಡನುವೇ ಅವ್ರುವೆ ದುಬೈಲಿರೋದು ಆಂಟಿ. ಓಹೋ, ದುಬೈಲಿರೋದಾ? ಸರಿ ಸರಿ. ನೋಡವ, ಕರೆಕ್ಟ್ ಟೈಮ್ಗೆ ಬಾಡಿಗೆ ಬಂದ್ಬಿಡ್ಬೇಕು. ಎಷ್ಟು ಅಡ್ವಾನ್ಸ್ ಕೊಟ್ರಿ ಆಂಟಿ? 15,000. ಏನ 25,000 ಇಸ್ಕೊಂಡಿದ್ದಲ್ಲ ಗುರ್ಸಟ್ಟಿಗೆ ಅವಳಿಗೆ, ನನ್ನ ಸೊಸೆಗೆ? ಅದು ಹೆಂಗೆ ಇಸ್ಕೊಂಡ್ಲ ಅವಳು 15,000? ಆಂಟಿ, ನಾವು ಹೊಸಿ ಪ್ರಾಬ್ಲಮ್ ಅಲ್ಲಿ ಬೇಕಂಟಿ, ಹೊಸಿ ದಿನಸಿ ಸಾಮಾನು ನಾನು ತಗೋಬೇಕಾಗಿತ್ತು, ಅದಕ್ಕೆ 15,000 ಕೊಟ್ಟಿವಿ ಆಂಟಿ. ಇನ್ನೊಂದು 5,000 ನಾನು ಕೆಲಸ ಸೇರ್ಕೊಂಡ್ಮೇಲೆ ಕೊಡ್ತೀನಿ ಕಣಂಟಿ, ತಪ್ಪು ತಿಳ್ಕೊಬೇಡಿ ಪ್ಲೀಸ್ ಕಣಂಟಿ. ಈ ಪ್ಲೀಸು ಗೀಸು ಎಲ್ಲ ನೀನೇ ಇಟ್ಕೋ, ಸರಿಯಾ? ಕರೆಕ್ಟ್ ಟೈಮ್ಗೆ ಬಾಡಿಗೆ ಬಂದ್ಬಿಡ್ಬೇಕು. ಆಮೇಲೆ ಅಡ್ವಾನ್ಸ್ ಬಾಕಿ ಇರೋದೆಲ್ಲ ಕೊಟ್ಬಿಡ್ಬೇಕು. ಇಲ್ಲಾಂದ್ರೆ ಮನೆ ಖಾಲಿ ಮಾಡಿಸ್ಬಿಟ್ಟು ಓಡಿಸ್ಬಿಡ್ತೀನಿ, ಸರಿಯಾ? ಅಂತವೇನಿಲ್ಲ, ಮುನಾಸಿಲ್ಲ. ಸರಿ ಆಂಟಿ, ನಾನು ಕೆಲಸ ಸೇರ್ಕೊಂಡಷ್ಟ ಕೊಡ್ತೀನಿ ಕಣಂಟಿ. ಇನ್ನು ಕೆಲಸ ಸೇರ್ಕೊಂಡಿಲ್ವಾ? ಅದಕ್ಕೆ ಕೆಲಸ ಸೇರ್ಕೊಂಡ್ರೆ ಅದು ಹೆಂಗೆ ಬಾಡಿಗೆ ಮನೆ ಮಾಡ್ಕೊಂಡೆ? ಆಮೇಲೆ ನಿಮ್ಗೆ ಬಾಗೆರೆ ಕೂತ್ಕೊಳಕಾಯ್ತದ? ಬಾಗೆರ್ಕೊಂಡು ಬಾಗೆರ್ಕೊಂಡು. ಸರಿ ಆಂಟಿ, ಬುಡಿ ಆಂಟಿ, ಆಯ್ತು. ನಾನು ಸೇರ್ಕೊತೀನಿ ನಾಳೆ ಕತೆ. ಸರಿ ಆಯ್ತು, ಆದಷ್ಟು ಬಿರ್ನ ಸೇರ್ಕೋ. ಮಕ್ಳು ಮರಿ ಇಲ್ಲ ನಿನಗೆ? ಇಲ್ಲ ಆಂಟಿ, ಮಕ್ಳು ಇಲ್ಲ. ಸರಿ ಆಯ್ತು. ಕ್ಲೀನಾಗಿ ಮಡಿಕೋಬೇಕು ಮನೆ ಎಲ್ಲನೂ. ಇದೇನಿದು ಇಷ್ಟ್ರ ಮಟ್ಟಿಗೆ ಎಲ್ಲ ಎಲೆಗಳೆಲ್ಲ ಇಲ್ಲೇ ಉದ್ರವಲ್ಲ? ಇವೆಲ್ಲ ಮಾವಿನ ಎಲೆ ತೊಡಿಬೇಕು ನೀವು. ಅಚ್ಕಟ್ಟ ತೊಡ್ಕೊಂಡು ಬಾಗಿಲಿಗೆಲ್ಲ ಅಚ್ಕಟ್ಟಾಗಿ ಮಡಿಕೋಬೇಕು. ಹೆಂಗೆ ಮಡಿಕೊಳ್ಳೋದಲ್ಲ, ಸರಿಯಾ? ಹ್ಞೂ ಆಂಟಿ, ಆಯ್ತು. ಹ್ಞೂ, ನಾವು ತೊಡ್ದಿರೋ ಕಣಂಟಿ, ಗಾಳಿಗೆ ಉದ್ರಿರೋದು ಉದುರ್ತಾ ಇರ್ತದೆ. ಅದನ್ನ ತೊಡ್ದು ತೊಡ್ದು ಕ್ಲೀನಾಗಿ ಮಡಿಕೋಬೇಕು. ಸರಿ ಆಯ್ತು ಆಂಟಿ. ಸರಿ ಗಿರಿ ಅನ್ನೋದಲ್ಲ, ಮನೆ ಅಚ್ಚುಕಟ್ಟಾಗಿ ಮಡಿಕೋಬೇಕು. ಸ್ವಲ್ಪ ಎಲ್ಲ ಸೀಟ್ಕೋಬೇಕು. ಆಮೇಲೆ ಕುಟ್ಟಣಿಗೆ ತಗೊಂಡು ಸ್ವಲ್ಪ ಮೇಲೆ ಮಡಿಕೊಂಡು ಕುಟ್ಟಂಗಿಲ್ಲ. ಆಮೇಲೆ ಸ್ವಲ್ಪ ಎಲ್ಲ ಕಿತ್ತೋದ್ರೆ ಕಷ್ಟ ಆಮೇಲೆ, ಸರಿಯಾ? ಬಾಕ್ಲು ಹಚ್ಕೊಂಡ ತೊಳ್ಕೊಬೇಕು. ಇದೇನು ಬಾಕಲೆ ತೊಡ್ದಿದ್ದೀರೋ ಇಲ್ವವ? ಹಿಂಗೆಲ್ಲ ಮಡಿಕೋಬೇಡಿ. ಅಯ್ಯಪ್ಪ, ಅಷ್ಟೊಂದು ಖರ್ಚು ಮಾಡಿ ನಾವು ಮನೆ ಕಟ್ಸ್ಬಿಟ್ಟು 1,000 2,000 ಬಾಡಿಗೆಗೆ ನಾವು ಆಸೆ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಳ್ಳೋದು. ಏನು ಮಾಡೋದು ತಗೆ? ನಾನು ಹೇಳ್ಬಿಟ್ಟು ಹೋಗಿನಿ, ಅಚ್ಚು ಕ್ಲೀನಾಗಿರೋರು ಕೊಡಿ ಅಂತ. ಅಯ್ಯೋ ಆಂಟಿ, ಕ್ಲೀನಾಗಿ ಮಡಿಕತಿ, ತೊಡ್ದಿದ್ದ ಕಣಂಟಿ. ಏ ತಿರ್ಗಾ ಈಗ ಉದ್ರಿರೋದು. ಆಯ್ತು ಬಿಡಿ, ತೊಡಿತೀವಿ. ಸರಿ, ಕ್ಲೀನಾಗಿ ಮಡಿಕೋ, ಸರಿಯಾ? ಹಾಂ ಸರಿ ಆಂಟಿ, ಆಯ್ತು. ಎಲ್ಲಿದಲ್ಲಿ ಮಗ ಕಡ್ದ ಇಲ್ವಲ್ಲ? ಎಷ್ಟೊತ್ತಿನಲ್ಲಿ ಕದಾಕ ಒಳಗಿರ್ಬೇಡಿ, ಮನೆಗೆಲ್ಲ ಗಾಳಿ ಸುತ್ಕೊಂಡಂಗೆ ಆಯ್ತದೆ. ಸರಿ ಆಂಟಿ, ಆಯ್ತು. ಬರೀ ಬಾಲಿ ಆಯ್ತು ಆಯ್ತು ಅನ್ನೋದಲ್ಲ. ಎಷ್ಟೊತ್ತಿನಲ್ಲಿ ಕದಾಕಳಂಗೆ ಕಿಟಕಿಗಳನ್ನ ತಕೊಳ್ಳಿ, ಗಾಳಿ ಗಾಳಿ ಬರಂಗೆ. ಒಳಗೆ ಕದಾಕೊಂಡಿದ್ರೆ ಮನೆಗೆಲ್ಲ ಇದಾಯ್ತಿಲ್ವಾ? ದುಡ್ಗು ದುಂಬ ಅಂತ ಗಾಳಾಡ್ದಂಗೆ ಮನೆಗೆಲ್ಲ ಚೆನ್ನಾಗಿ ಗಾಳಿ ಆಡ್ಬೇಕು, ಸರಿಯಾ? ಹ್ಞೂ ಸರಿ ಆಂಟಿ, ಆಯ್ತು. ಸರಿ ಸರಿ, ಬಾತ್ರೂಮ್ ಚೆನ್ನಾಗಿ ಕ್ಲೀನಾಗಿ ಮಡಿಕೊಳ್ಳಿ. ಬರ್ತೀನಿ ನಾನು. ಡೈಲಿ ಒಂದೊಂದು ದಿವಸಕ್ಕೆ ಒಂದೊಂದ್ಸತಿ ಬಂದು ನೋಡ್ಕೊಂಡು ಹೋಗ್ತೀನಿ. ಮನೆ ಹೆಂಗೆ ಮಡಿಕೊಂಡಿರೋ ನೋಡ್ತೀನಿ. ಅಚ್ಚುಕಟ್ಟಾಗಿ ಮಡಿಕೊಳ್ಳಿಲ್ಲ ಅಂದ್ರೆ ಖಾಲಿ ಮಾಡಿಸ್ತಾರೆ ಮನೆಯ. ಸರಿ ಆಂಟಿ, ಆಯ್ತು. ಏನಾಯ್ತು ಆಯ್ತು ಅಂದಿಯೇ? ಏನು ನಾಷ್ಟ ಮಾಡಿದಿ? ನಾಷ್ಟ ಆಂಟಿ, ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟಿಗೆ ಏನಾರ ಅದ ಚೆನ್ನಾಗಿ ಹಾಕಿದೀಯಾ? ರುಚಿಯಾಗಿದ್ದದ? ಹ್ಞೂ ಆಂಟಿ, ಬನ್ನಿ ನಾಷ್ಟ ಮಾಡಿ. ಅಯ್ಯೋ, ಇಲ್ಲಿ ಕುತ್ಕೊಂಡು ತಿನ್ನಕ್ಕಾಕಿಲ್ಲ ಕಣವ. ಹ್ಞೂ ನೋಡು, ಬಾಡಿಗೆ ಮನೆ ಇರ್ತಕ ಹೋಗೋಕೆ ತಿಂತಾರೆ ಅಂತಾರೆ. ನಮ್ಮ ಮನೆಗೆ ಒಂಚೂರು ಬಟ್ಲಿಗೆ ಹಾಕ ತಕಬ. ನನಗೆ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ. ಹ್ಞೂ ಸರಿ ಆಂಟಿ, ಆಯ್ತು. ಏನಾರು ಮಾಡ್ಕೊಳ್ಳ್ರಿ ಚಿಕನ್ ಮಟನ್ ಸಾರ? ಅಯ್ಯೋ, ನಾ ತಿನ್ನಕ್ಕಿಲ್ಲ ಕಣಂಟಿ ಜಾಸ್ತಿ. ಅಯ್ಯೋ, ತಿನ್ಬೇಕು ಅಚ್ಚುಕಟ್ಟಾಗಿ ತಿನ್ನು. ಮಟನ್ ಸಾರು ಗಿಟನ್ ಸಾರು ಮಾಡಿದ್ರೆ ನನಗೊಂಚೂರು ಕೊಟ್ಬಿಡಿ. ಹ್ಞೂ ಸರಿ ಆಂಟಿ, ಆಯ್ತು. ಮಾಡ್ಕೊಂಡು ಉಣ್ಬೇಕು ವಾರಕ್ಕೆ ಮೂರು ಸತಿ ಬಾಣೆಸ್ರ, ಸರಿಯಾ?
ಆಮೇಲೆ ಹಂಗೆ ಒಂಚೂರು ನನಗೆ ಕೊಟ್ಟುಬಿಡಿ, ನನಗೆ ಬಾಯಿ ಕೆಟ್ಟದಂಗೆ ಆಯ್ತದೆ. ಯಾಕಂದ್ರೆ ನೀವು ಮಾಡಕ್ಕಿಲ್ವಾ? ನಾವು ಮಾಡಕ್ಕಿಲ್ಲ ಕಣವ ಜಾಸ್ತಿ. ನಮ್ಮ ಮನೇಲಿ ನನ್ನ ಸೊಸೆ ತಿನ್ನಕ್ಕಿಲ್ಲ, ನನ್ನ ಮಗನ ತಿನ್ನಕ್ಕಿಲ್ವಾ, ಅದಕ್ಕೆ ನಾವು ಮಾಡಕ್ಕಿಲ್ಲ ಜಾಸ್ತಿ. ಹಿಂಗೆ ಬಾಡಿಗೆ ಗಿಡಿಗೆ ಬರ್ತಾರಲ್ಲ, ಅಯ್ಯೋ ಮೊದ್ಲಿದ್ದರು ಹೊಸಿ ಇಷ್ಟಪಡ್ತಿದ್ದಿಲ್ಲ ಕಣವ. ಅಯ್ಯೋ ನೀವು ಇನ್ನೂ ನಮ್ಗೆ ನಾಷ್ಟ ತಂದು ಕೊಟ್ಟಿಲ್ಲ. ಮೊದ್ಲಿದ್ದರು ಒಂದು ಬಟ್ಲಿಗೆ ಹಾಕೊಂಡು ನಾಷ್ಟ ಅದು ಇದು ಅನ್ಕೊಂಡು ತಂದಿ ತಂದಿ ಮಾಡ್ಬಿಡೋಳು ಪಾಪ ಪುಣ್ಯತ್ಕಿತಿ. ಹೊಸಿ ಚೆನ್ನಾಗಿತ್ತಿತ್ತಿಲ್ಲ. ನಾವು ಅವರೇ ಏನು ನನ್ನ ಹೂವು ಹೂವು ಅನ್ಕೊಂಡು ಮಾಡಿದೆಲ್ಲ ಕೊಡೋಳ್ಕಂತಾಯಿ, ಹೊಸಿ ಚೆನ್ನಾಗಿತ್ತಿತ್ತಿಲ್ಲ. ನೀ ನೋಡು, ವಾತಾರಿಂದ ನಾನು ಮಾತಾಡ್ಸಕ್ಕೆ ಬಂದಿಲ್ವಲ್ಲ, ಬರ್ಬೇಕಲ್ಲ ತಿರ್ಗಾಡ್ಕೊಂಡು ಮನೆ ಕಡೆಗೆ, ಚೆನ್ನಾಗಿದ್ಯವ ಏನವ ಎಂತವ ಅನ್ಕೊಂಡು ಮೊದ್ಲಿದ್ದಳು ಅವ್ವ ಅವ್ವ ಅನ್ಕೊಂಡು ಏನು ನಿನ್ಗುಟ್ಲೆ ಸುತ್ತಾಳು ಪಾಪ. ಏನು ಮಾಡಿದ್ರು ಹಸಿಕಲ್ ಮೇಲೆ ಅಷ್ಟು ಚಚ್ಚಿದ್ರು ನನಗೆ ಮಾತ್ರ ಬರ್ತಿತ್ತಿಲ್ಲ, ಎಲ್ಲ ತಂದು ತಂದು ಕೊಡೋಳು ಕಣವ. ಹಂಗಿರ್ಬೇಕಲ್ವಾ ವಿಶ್ವಾಸವಾಗಿ ಪ್ರೀತಿಯಿಂದ ಹಂಗಿರ್ಬೇಕು ಅಚ್ಚುಕಟ್ಟಾಗಿ. ಒಂಥರ ಇರತ್ತಾವು ಅತ್ತಂಗಿರಂಗೆ ಮಾಡಿದ್ದು ಹೊಟ್ಟಿದ್ನ ಹಂಚ್ಕೊಂಡು ತಿನ್ಬೇಕು ಕಣವ. ಸರಿ ಆಂಟಿ ಆಯ್ತು, ಅಚ್ಚುಕಟ್ಟಾಗಿ ಉಣ್ಣಿ. ಅಯ್ಯೋ ಇನ್ನೇನು ಗೇದಿನ ಯಾಕವ ಕೆಲಸ ಮಾಡೋದು ಯಾಕೆ ಹೇಳು, ಕಷ್ಟಪಟ್ಟು ಉಣ್ಣಕ್ಕಲ್ವಾ. ವಾರಕ್ಕೆ 3 ಸತಿ ಬಾಣೆ ಸಾರು, ಮೀನು ಸಾರು, ಮೊಟ್ಟೆ ಸಾರು ಅಂತ ಮಾಡ್ಕೊಂಡು ಉಣ್ಣಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಮಾಡಿದಾಗ ನಾನು ಮರಿಬೇಡಿ, ನನಗೆ ಒಂಚೂರು ಕೊಟ್ಬಿಡಿ. ಜಾಸ್ತಿ ಉಣ್ಣಕ್ಕೆ ನನಗೆ ಒಂದೇ ಒಂಚೂರು ಕಣವ. ಅಯ್ಯೋ ಏನು ಮಾಡಿ ಹುಷಾರಿಲ್ಲ ಕಣ್ಮಗ, ಅದು ತಿನ್ನಕ್ಕಿಲ್ಲ ಇದು ತಿನ್ನಕ್ಕಿಲ್ಲ, ಡಾಕ್ಟ್ರು ಸುಗರದೆ ಅದನ್ನ ತಿನ್ಬಿಡಿ ಇದನ್ನ ತಿನ್ಬಿಡಿ ಅಂತಾರೆ. ಅದೇ ಒಂದು ಯಾವ ಅನ್ಕೊಂಡು ನನ್ನ ಮಗ ಸೊಸೆ ಬಾಡು ಏನು ತರಕಿಲ್ಲ. ಉಣ್ಣಂಗಾದ್ರೆ ಅವ್ರಿಗೆ ಜಾಸ್ತಿ ತಿನ್ನಕ್ಕಿಲ್ಲ, ಅವ್ರು ಆದ್ರೂ ಉಣ್ಗಿನಂಗಾರ ಅವ್ರ ಅತ್ತೆ ಮನೆ ಇಲ್ಲೇ ಹತ್ರದಲ್ಲಿ ಹೋಗೋಗಲ್ಲಿ ಮಾಡ್ಕೊಂಡು ಉಣ್ಕೊ ಬರ್ತಾರೆ. ನನಗೆ ಬಾಯಿ ಕೆಟ್ಟು ಹೋದಂಗೆ ಆಯ್ತದೆ ಕಣವ, ಏನು ಮಾಡಿಯೇ? ಉಪ್ಪಿಟ್ಟು ಮಾಡಿದ್ರೆ ಕೇಸರಿ ಭಾತ್ ಮಾಡಿದ್ಯಾ? ಅಯ್ಯೋ ಇಲ್ಲ ಕಣಟಿ, ಬರೀ ಉಪ್ಪಿಟ್ಟು. ಅಯ್ಯೋ ಬರೀ ಉಪ್ಪಿಟ್ಟು ಮಾಡಾರ, ಹೊಸಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು ಒಂಚೂರ ಕೇಸರಿ ಭಾತ್ ನಮಗೆ ಮಾಡ್ಕೊಂಡು ತಿನ್ಬೇಕು ತಾನೆ. ಅಯ್ಯೋ ನಮ್ಗೆ ಇಷ್ಟ ಆಯ್ಕಿಲ್ಲ ಕಣಟೆ ಅಲ್ಲವ. ಅಯ್ಯ ಮಾಡು ಒಂಚೂರ, ನೀವು ಮಾಡ್ಕೊಂಡ ಸಿಕ್ಕಿಲ್ಲ. ಒಂದೇ ಒಂದಿಷ್ಟು ಕಾತ್ರಕ್ಕೆ ನನಗೆ ಉಪ್ಪಿಟ್ಟ ಬರೀ ಉಪ್ಪಿಟ್ಟು ತಿನ್ನಕ್ಕಾಗಿಲ್ಲ ಕಣವ. ಒಂಚೂರು ಕೇಸರಿ ಭಾತ್ ಇದ್ರೆ ಅದ್ರ ಜೊತೆಗೆ ಗೋಡಂಬಿ ದ್ರಾಕ್ಷಿ ಹಾಕಿದ್ರೆ ತಿನ್ನಕ್ಕೆ ಚಂದ ಅದಕ್ಕೆ ಕಣವ. ಸಂಕೋಚ ಪಟ್ಕೊಬೇಡ, ನಾನು ನಿಮ್ಮ ಅವ್ವ ಅನ್ಕೋ, ಸರಿಯಾ? ಮಾಡ್ಕೊಂಡ್ ತಕ ಬಾ ಒಂದಿಷ್ಟ. ಹ್ಞೂ ಸರಿ ಆಂಟಿ ಆಯ್ತು. ನಿಮ್ಮ ಅವ್ವ ಈಚೆ ಕಡೆ ನಿಲ್ವಲ್ಲವ? ಆಂಟಿ ಮನಗಾರ ಕಣಂಟಿ ನಮ್ಮವ್ವ. ಏನ ದೊರ್ದ್ರು ಬರ್ಸ್ಬಿಟ್ಟಳು ಕಣವ ಮನೆಗೆ. ಅಲಕಂತ ಇಷ್ಟೊಂದು ಗಂಟೆ ಮನೆ ಕಂಡಾರ ಅವಳು ಸರಿ ಪುಣ್ಯ ಹಾಕಿತಿ ಕಣ ಹಾಕು. ಅಲ್ಲ ಯಪ್ಪ ಭಗವಂತ ಕಣ್ ಹೋಗು, ಇಷ್ಟೊಂದು ಗಂಟೆ ಮನೆ ಕಂಡಾರ ಆಲೆ 9 ಗಂಟೆ 10 ಗಂಟೆ ಹಾಕಾಗದೆ. ಅಯ್ಯೋ ಯಾಕೋ ತಲೆ ನಾವು ಅನ್ಕೊ ಮನ್ಗದೆ. ಸರಿ ಬಿಡು, ಮಾಸ್ಕ್ ಇಸ್ಬಿಟ್ಟು ಕರ್ಕೊಂಡು ಹೋಗು. ಮುಂಚೆಗೆ ಒಂದು ಕೇಸರಿ ಭಾತ್ ಉಪ್ಪಿಟ್ಟು ನೋವೇ ತಗೊಬಂದು ಮಡಗ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗವೆ. ಮತ್ತೆ ಮಾಕ ತೊಳ್ಕೊತೀನಿ ಹೋಗ್ಬಿಟ್ಟು. ಹ್ಞೂ ಸರಿ ಆಂಟಿ, ಹೋಗಿ ತೊಳ್ಕೋಗಿ ಮಾಡ್ಕೊಂಡು ತಗೊಬತ್ತೀನಿ. ಹ್ಞೂ ಸರಿ ಸರಿ ಆಯ್ತು. ಥೂ ಒಳ್ಳೆ ಕರ್ಮ ಆಗೋಯ್ತಗೆ ಇದ್ಯಾಗ ಆಚಾರ ಅಂದರು ಮಾಡಿ ಮಾಡಿ ಇವಳು ಕೊಡೋದಕ್ಕೆ ನಾವು ಮಾಡ್ದಾರೇನು.
ಮೇಡಮ್ ನಾಷ್ಟ ಆಯ್ತಾ?
ಹ್ಞೂ ಅಣ್ಣ ಆಯಿತು.
ಅಣ್ಣ ಅಂತ ಯಾಕಂತೀರಿ? ಅಣ್ಣ ಗಿಣ್ಣ ಅನ್ಬೇಡಿ.
ಇನ್ನೇನನ್ನಕ್ಕಾಯ್ತದೆ?
ಹಂಗಲ್ಲ, ಪಾಪ ಅದೇ ಕಣ್ಣ ಅಂತೀರಿ, ನನಗೆ ಅಣ್ಣ ಅಂದ್ರೆ ಇಷ್ಟ ಹಾಕಿಲ್ಲ.
ಸರಿ ಬಿಡಿ ಅಣ್ಣ ಆಯಿತು.
ಮೇಡಮ್ ದುಡ್ಡು ಗಿಡ್ ಬೇಕಾದರೆ, ಯಾಕೆ ಸಹಾಯ ಬೇಕಾದರೆ ಇಸ್ಕೊಳ್ಳಿ, ನಾನು ಯಾರಿಗೂ ಹೇಳಕ್ಕಿಲ್ಲ.
ಬೇಡಿ ನನಗೆ ಆ ಥರ ಸಹಾಯ ಬೇಡಿ ಅಣ್ಣ. ಯಾರು ಬೇಕು ಅಂದರೆ ಸಹಾಯ ಅಕ್ಕ ಇದ್ದಾಗ ಬಂದು ಕೇಳ್ತೀನಿ, ನಿಮ್ಮ ಮನೆಯವರಿದ್ದಾಗ.
ತಪ್ಪು ತಿಳ್ಕೊಬೇಡಿ ನೀವು, ಏನು ಹಿಂಗೆ ಅಂದ್ಬಿಟ್ರಲ್ಲ ಅಂತ. ನಾನು ಹೇಳ್ತಾ ಇರೋದು ಏನೋ ಸಹಾಯಕ್ಕೆ ಬೇಕಾದ್ರೆ ನಿಮಗೆ ಹೊಸ ಹೆಂಗ್ಸ್ರು ತಾವು ದುಡ್ಡು ಅನ್ನೋದು ಇರಬೇಕಲ್ವಾ? ನಾನು ಯಾರಿಗೂ ಹೇಳಕ್ಕಿಲ್ಲ, ಇಸ್ಕೊಳ್ಳಿ ಒಂದು 20,000 ದುಡ್ಡ, ಯಾಕಂದ್ರೆ ನಿಮ್ಗೆ ಖರ್ಚಿಗೆ ಬೇಕಾಯ್ತದೆ, ಅದು ಇದು ಅಂತ ಖರ್ಚಿರುತ್ತೆ. ಆಮೇಲೆ ನಮ್ಮಮ್ಮ ಕರೆಕ್ಟ್ ಟೈಮ್ಗೆ ಬಾಡಿಗೆ ಗಿಡಿಗೆ ಕೇಳಿದಾಗ ಹಿಂಸೆ ಆಯ್ತಿರ್ತದೆ ನಿಮಗೆ. ಅಂಥ ಸಮಯದಲ್ಲಿ ನಾನು ಇರ್ತೀನಿ, ನೀವು ನನ್ನ ಮರಿಬೇಡಿ, ಸರಿಯಾ?
ಹಾಂ ಸರಿ ಅಣ್ಣ ಆಯಿತು, ಏನಾರು ಬೇಕಾದ್ರೆ ಕೇಳ್ತೀನಿ ಅಣ್ಣ.
ಅಯ್ಯೋ ಅಣ್ಣ ಗಿಣ್ಣ ಅಂತ ಯಾಕಂದಿರಿ? ನನ್ನ ಹೆಸರು ರವಿ ಅಂತ, ರವಿ ಅವ್ರಿ ಅಂತ ಕರೀರಿ.
ಹ್ಞೂ ಬಿಡಿ ಅಣ್ಣ ಆಯಿತು. ನೋಡಿ ಅಣ್ಣ, ಆ ಥರ ಏನು ಸಮಸ್ಯೆ ಇಲ್ಲ, ಬೇಕಾದಾಗ ಕೇಳ್ತೀನಿ ಕಣಣ್ಣ. ಏನಾದ್ರು ಸಮಸ್ಯೆ ಇದ್ದಾಗ ನಮ್ಮ ಅವ್ವ ನಾವಿಬ್ರು ಸೇರಿ ಕೇಳ್ತೀವಿ ಸಾಲ ಅಂತ. ಬೇಕಾದ್ರೆ ಸಾಲ ಅಂತ ಕೊಡಿ, ನಾವು ವಾಪಸ್ ಕೊಡ್ತೀವಿ.
ಅಯ್ಯೋ ಮೇಡಮ್, ಏನು ಮೇಡಮ್ ಹಿಂಗಂತೀರಾ? ನಾವೇನು ವಾಪಸ್ ಕೊಡಿ ಅನ್ವಾ?
ಸುಮ್ಮನೆ ಇರಲಿ ಅಂತ ಇಸ್ಕೊಳ್ಳಿ ನೀವು 20,000 ರೂಪಾಯಿ ದುಡ್ಡ.
ಬೇಡಿ ಅಣ್ಣ, ನಮ್ಗೆ ಬೇಕಾದ ಕೇಳ್ತೀನಿ ಅಣ್ಣ. ರೀ.
ಚಿನ್ನ, ಏನು ಚಿನ್ನ, ಯಾಕೆ ಬಂದೆ ಇಲ್ಲಿಗೆ?
ದತ್ತವ್ರೆ, ನಾಷ್ಟ ಆಯ್ತಾ? ಇನ್ನೂ ಆಗಿಲ್ಲ, ಇವಾಗ ಮಾಡಬೇಕು. ಅಯ್ಯೋ, ಯಾಕೆ ಸಪ್ಕಿದ್ದೀರಾ?
ನೋಡಿ ಅಕ್ಕ, ನೀವು ಯಾವ್ದಕ್ಕೂ ಸಪ್ಕೆ ಆಗಬೇಡಿ. ಏನಾದರೂ ಎಲ್ಪ್ ಬೇಕಾದರೆ ನನ್ನ ಹೆಂಡ್ತಿ ಕೇಳಿ. ನನ್ನ ಹೆಂಡ್ತಿ ತುಂಬ ಒಳ್ಳೆಯವಳು, ತುಂಬ ಸಹಾಯ ಮಾಡ್ತಾಳೆ.
ಹಾಂ, ಸರಿ ಸರಿ, ಆಯಿತು. ಏನಾದ್ರು ಇದ್ರೆ ಕೇಳ್ತೀನಿ. ನೋಡಿ ದತ್ತವ್ರೆ, ನೀವು ಏನು ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡಿ. ಏನಾದ್ರು ಬೇಕಾದ್ರೆ ಸಂಕೋಚ ಇಲ್ದಾನೆ ಕೇಳಿ. ನಾವು ನಿಮ್ಮ ಮನೆಯವ್ರು ಇದ್ದಂಗೆ ಅಲ್ವಾ?
ಸರಿ ಚಿನ್ನ, ನನ್ನ ಕೆಲಸ ಐತೆ, ಓಡ್ ಬರ್ತೀನಿ. ಅದೇನು ಮಾತಾಡು ನೀನು, ಸರಿನಾ?
ಹಾಂ ರೀ, ಸರಿ ಆಯಿತು. ಏನಂತಿದ್ಲು? ನಮ್ಮ ಅತ್ತೆ ಬಂದಿದ್ಲಲ್ಲ, ಹೆಸರೇನು ಅಂತ ಗೊತ್ತಾಗ್ಲಿಲ್ಲ. ನನ್ನ ಹೆಸರು ರಮ್ಯಾ ಅಂತ. ಅದೇ ರಮ್ಯ ಅವರೇ ನಮಗೆ ಬಾಡಿಗೆ ಕೊಡಿ ಅಂತ ಹೇಳ್ತಿದ್ರು. ಏನೋ ನನ್ನ ಮನೆ ಭಂಗ ಮಾಡ್ತಾಳಂತ ಅವಳು. ಸರಿ ಹೇಳಿದಾಳೆ ಬಿಡಿ ಅವಳು. ನೋಡಿ, ಯಾವುದೇ ಕಾರಣಕ್ಕೂ ಅವಳ ಕೈಲಿ ಕೊಡಬೇಡಿ ನೀವು, ನಮ್ಮ ಕೈಲಿ ಕೊಡಿ, ಸರಿನಾ? ಅವಳು ಏನು ಖರ್ಚು ಮಾಡಲ್ಲ, ಮಗಳು ತಗೊಂಡೋಗಿ ತಗೊಂಡೋಗಿ ಕೊಟ್ಬಿಡ್ತಾಳೆ. ಈಗ ನೀವು ನಾವು ನಮ್ಗಾದ್ರೂ ಕೊಟ್ಟರೆ ಮನೆ ಭಂಗ ಮಾಡ್ಕೊಳ್ತೀವಿ. ಮನೆ ಖರ್ಚು ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತು ಅಲ್ವಾ? ಸರಿ ಆಯಿತು ಅಕ್ಕ, ಒಂದು ಕೆಲಸ ಮಾಡಿ, ನೀವಿಬ್ಬರು ಕುತ್ಕೊಂಡು ಡಿಸೈಡ್ ಮಾಡ್ಕೊಳ್ಳಿ ಯಾರ ಕೈ ಕೊಡಬೇಕು ಅಂದ್ಬಿಟ್ಟು. ಅಡ್ವಾನ್ಸ್ ಕೊಟ್ಟಿರೋದಕ್ಕೆ ನಿಮ್ಮ ಮತ್ತೆ ಬೈತಾ ಇದ್ರು. ಯಾಕೆ ಬೈತಾಳೆ ಅವಳು? ಯಾಕೆ ಬೈತಾಳೆ ಅವಳು? ಏನಾದರೂ ಮಾತಾಡ್ಕೊಳ್ಳಿ ನೀವು. ಅವಳನ್ನ ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡಿ ನೀವು, ಆಯ್ತಾ? ಬಾಡಿಗೆನ ನನ್ನ ಕೈಲೇ ಕೊಡಿ, ಆಯ್ತಾ? ಅಮ್ಮ ಏನು ಮಾಡ್ತಾ ಇದ್ದಾರೆ? ಮಲಗಿದ್ದಾರೆ. ಹೌದಾ, ಮಲ್ಕೊಳ್ಳಿ ಬಿಡಿ. ನೋಡಿ, ನಮ್ಮ ಅತ್ತೆನ ಜಾಸ್ತಿ ಅಂಟಿಸ್ಕೋಬೇಡಿ. ಅಕ್ಕೆ ಇತ್ಕೆ ಅಂತ ಎಲ್ಲಾನು ಸುಮ್ಮನೆ ಬಂದು ಬಂದು ತಲೆ ತಿಂತಾರೆ, ಸರಿನಾ? ನಮ್ಮ ಯಜಮಾನರು ತುಂಬ ಒಳ್ಳೆಯವರು ಮಾತ್ರ. ಹಾಂ ಸರಿ ಅಕ್ಕ, ಆಯಿತು. ಏನಾದ್ರು ಹೆಲ್ಪ್ ಬೇಕಾದ್ರೂ ಕೇಳಿ, ಸರಿನಾ? ಹಾಂ ಸರಿ ಅಕ್ಕ, ಆಯಿತು. ಅಯ್ಯೋ, ಮರ್ತೆ ಹೋದೆ ಬಂದಿದ್ದೆ. ನೋಡಿ, ಒಂದು ಲೋಟ ಸಕ್ಕರೆ ಇದ್ರೆ ಕೊಡ್ತೀರಾ? ತರಿಸ್ಬಿಟ್ಟು ಕೊಡ್ತೀನಿ. ಹಾಂ, ಸಕ್ಕರೆನಾ ಅಕ್ಕ? ಒಂದು ಕಾಲು ಕೆಜಿ ತರಿಸಿದ್ದೆ ನೆನ್ನೆ ದಿನ, ಇವತ್ತು ಇನ್ನೂ ತರಿಸಿಲ್ಲ ಅಕ್ಕ. ಅಯ್ಯೋ, ಒಂದು 4 ಸ್ಪೂನ್ ಆದರೂ ಕೊಡಿಯಪ್ಪ. ಈಗ ನಮ್ಮ ಯಜಮಾನ್ರು ತಿಂಡಿ ತಿಂದಮೇಲೆ ಟೀ ಕಾಫಿ ಕುಡ್ದೆ ಬೇಸ. ಅವ್ರು ಕೊಡಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾರೆ. ಅದಕ್ಕೆ ತರೋದನ್ನೇ ಮನ್ಸು ಮರ್ತ್ಬಿಟ್ಟೆ ನಾನು. ದಿನಸಿ ಸಾಮಾನ್ಯ ತಿಂಗಳು ತರೋದು ಮರ್ತ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಕ್ಕರೆ, ಹಾಗೇನೆ ಒಂದು ಸ್ವಲ್ಪ ಟೀ ಪುಡಿ ಹಾಕೊ ಬಂದ್ಬಿಡಿ. ಹಾಗೇನೆ ಹಾಲಿದೆಯಾ? ಹಾಲಾ? ಹಾಂ, ನೋಡಿದೆ, ನೀವು ತಂದಿದ್ದು ನೋಡಿದೆ ನಾನು. ಹಾಲನ್ನ ತಗೊಬಂದ್ರಿ ಅಲ್ವಾ? ನೋಡಿ, ನಾನು ತರಿಸ್ಬಿಟ್ಟು ಕೊಡ್ತೀನಿ, ಸಂಕೋಚ ಪಟ್ಕೋಬೇಡಿ. ಒಂದು ಸ್ವಲ್ಪ ಹಾಲನ್ನೂ ಅದನ್ನು ಕೊಟ್ಬಿಡಿ. ಸರಿ ಅಕ್ಕ, ಆಯಿತು. ಸರಿ ಸರಿ. ನೋಡಿ, ನಾನು ಇಟ್ಕೊಳ್ಳೋದು, ಅದನ್ನ ವಾಪಸ್ ಕೊಡ್ತೀನಿ ನಿಮಗೆ. ಅಯ್ಯೋ ಬಿಡಿ ಅಕ್ಕ, ಪರವಾಗಿಲ್ಲ. ಕೊಡ್ದಾರೇನು, ನಾವೇನು ಕೇಳಿದ್ನಾ? ಬಿಡಿ, ಬೇಡಿ. ಸರಿ ಹಾಗಾದರೆ. ಸರಿ ಅಕ್ಕ, ಹಾಗಾದ್ರೆ ತಗೊಬಂದ್ಬಿಡಿ ಅಕ್ಕ. ಬಿಡಿ, ಇಲ್ಲೇ ಟೀ ಮಾಡ್ಕೊಟ್ಬಿಡ್ತೀನಿ ತಗೆ. ಹೌದಾ, ಅಷ್ಟು ಮಾಡಿ ಅತ್ತಗೆ. ಸುಮ್ಮನೆ ಅಲ್ಲೇ ಒಂದ್ಸಲ ಮಾಡಲಿ, ಇಲ್ಲೇ ಒಂದು ಲೋಟ ಕಾಫಿ ಮಾಡ್ಕೊಟ್ಬಿಡಿ ಅಕ್ಕ. ನನಗೊಂದು ಲೋಟ, ನಮ್ಮ ಯಜಮಾನ್ರಿಗೊಂದು ಲೋಟವ. ಸರಿ ಅಕ್ಕ, ಆಯಿತು. ನೋಡಿ, ನಿಮ್ಮ ಅತ್ತೆಗೆ ಉಪ್ಪಿಟ್ಟು ಮತ್ತು ಕೇಸರಿ ಬರ್ತಾರೆ ಕೇಳೋರೆ, ಅವ್ರು ಕೊಟ್ಬಿಟ್ಟು ಬಂದ್ಬಿಡ್ಲಾ? ನೋಡಿ, ಅವ್ರಿಗೇನು ಆ ಥರ ಬಂದಿಲ್ಲ. ಮೊದಲು ನೀವು ನನಗೆ ಮಾಡ್ಕೊಡಿ ನೀವು ಕಾಫಿನ, ಆಮೇಲೆ ಅವ್ರಿಗೆ ಮಾಡ್ಕೊಡಿವ್ರಂತೆ. ಸರಿ ಅಕ್ಕ, ಆಯಿತು. ಮೊದಲಿದ್ದವರು ಅಷ್ಟೇ ಅಪ್ಪ, ನಮ್ಮ ನಿಜಕ್ಕೂ ಅಲ್ಲೇನೆ ಕಸಕ್ಕೆ ಬಿಡ್ತಿರ್ಲಿಲ್ಲ, ಎಲ್ಲ ಅವರೇ ಮಾಡ್ಕೊಡ್ತಿದ್ರು. ಎಷ್ಟು ಒಳ್ಳೆಯವ್ರು ಗೊತ್ತಾ? ನೀವು ಅದೇ ಥರ ಒಳ್ಳೆಯವ್ರ ಥರ ಕಾಣ್ತಾ ಇದ್ದೀರಾ. ಸರಿ ಅಕ್ಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.